ಮೆಹಬೂಬ್ ಲಾಲ್ ಸಾಬ್ ಸರ್ಕಾವಸ್, ಅಧ್ಯಕ್ಷ, ಜಿಲ್ಲಾ ವಕ್ಫ್ ಸಮಿತಿ, ಬಾಗಲಕೋಟೆ. ಎಲ್ಲ ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಾನು ಪತ್ರಿಕಾಗೋಷ್ಠಿ ಕರೆದಿರುವ ವಿಷಯ, ಇಳಕಲ್ ಪಟ್ಟಣದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾ, ಇದಕ್ಕೆ ದರ್ಗಾ ಮಸೀದಿ ಹಾಗೂ ಶಾಪಿಂಗ್ ಕಾಂಪ್ಲೆಕ್ಸ್ ಹಾಗೂ ಹದಿನೇಳು ಎಕರೆ ಜಾಗವು ನಮ್ಮ ಕರ್ನಾಟಕ ಸರ್ಕಾರದ ಅಧಿಸೂಚಿತ ವಕ್ಫ್ ಆಸ್ತಿಯಾಗಿರುತ್ತದೆ. ಇದರ ಗೆಜೆಟ್ ಅಧಿಸೂಚನೆ ಸಂಖ್ಯೆ ಎಂ ಐ ಡಬ್ಲ್ಯೂ ಮೂವತ್ತೆರಡು ಇ ಎಸ್ ಆರ್ ಎಪ್ಪತ್ತೆರಡು ಡೇಟೆಡ್ ಇಪ್ಪತ್ತೊಂಬತ್ತು ಮೂರು ಎಪ್ಪತ್ತೆರಡರಂದು ಬಾಗಲಕೋಟೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷನಾಗಿ ಈ ಇದು ಈ ಆಸ್ತಿ ವಕ್ಫ್ ಆಸ್ತಿ ಅಂತ ನಾನು ಸ್ಪಷ್ಟನೆ ನೀಡುತ್ತಿ ನೀಡುತ್ತೇನೆ. ಇಳಕಲ್ ಪಟ್ಟಣದ ಪಟ್ಟಣದಲ್ಲಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ನೇಮಕಗೊಂಡಿದ್ದ ಎರಡು ಸಾವಿರ ಹದಿನೇಳರಲ್ಲಿ ಉಸ್ಮಾನ್ ಗನಿ ಹುಮ್ನಾಬಾದ್ ಅಧ್ಯಕ್ಷರಂತ ನೇಮಕಗೊಂಡಿದ್ದರು. ನಂತರ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಅವರ ಅಧಿಕಾರ ಅವಧಿ ಮುಕ್ತಾಯಗೊಂಡಿತ್ತು. ಕಾರಣ, ದರ್ಗಾ ಆಸ್ತಿಯನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ಕರ್ನಾಟಕ ವಕ್ಫ್ ಮಂಡಳಿಗೆ ಸೇರಿರುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ನೂತನ ಸಮಿತಿ ನೇಮಕ ಆಗಿರುವುದಿಲ್ಲ. ಕರ್ನಾಟಕ ವಕ್ಫ್ ಮಂಡಳಿ ಯಾವುದೇ ರೀತಿಯ ಅಧ್ಯಕ್ಷರಂತ ನೇಮಕ ಮಾಡಿರುವುದಿಲ್ಲ. ಹೀಗಾಗಿ ಹಿಂದೆ ನೇಮಕಗೊಂಡ ಕಮಿಟಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ಹೀಗಿದ್ದರೂ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಹನ್ನೆರಡು ಹನ್ನೆರಡು ಇಪ್ಪತ್ತ್ಮೂರರಂದು ದರ್ಗಾ ಆಸ್ತಿಯಲ್ಲಿರುವ ಬಾಡಿಗೆದಾರರಿಗೆ ತಮ್ಮ ಸ್ವಹಸ್ತಾಕ್ಷರವುಳ್ಳ ಪತ್ರವೊಂದನ್ನು ನೀಡಿ ತಾವೇ ಅಧ್ಯಕ್ಷರಾಗಿರುವುದಾಗಿ ತಿಳಿಸಿದ್ದು ಸಾಕಷ್ಟು ಕಳವಳಕಾರಿ ಸಂಗತಿಯಾಗಿದೆ ಎಂದು ತಮ್ಮನ್ನು ಭೇಟಿ ಮಾಡಿದ ಬಾಡಿಗೆದಾರರು ನಿಯೋಗ ಮನವಿ ಸಲ್ಲಿಸಿದೆ. ನಂತರ ಯಾರು ಗೊಂದಲದಲ್ಲಿ ಇರದೆ ವಕ್ಫ್ ಮಂಡಳಿಯ ಖಾತೆಗೆ ಹಣ ಜಮಾ ಮಾಡುವಂತೆ ಸೂಚನೆ ನೀಡಿದ್ದೇನೆ. ಮುಂದುವರೆದು ದರ್ಗಾ ವಿಷಯದಲ್ಲಿ ಸಾರ್ವಜನಿಕ ಸಾಕಷ್ಟು ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯು ನೂತನ ಸಮಿತಿ ನೇಮಕ ಮಾಡುವುದಲ್ಲಿ, ಆದರೆ ಮಾಜಿ ಅಧ್ಯಕ್ಷರಾಗಿರುವ ಉಸ್ಮಾನ್ ಗನಿ ಹುಮ್ನಾಬಾದ್ರವರು ನ್ಯಾಯಾಲಯದಲ್ಲಿ ವಿಚಾರಣೆ ಇರುವ ಬಗ್ಗೆ ಪ್ರಸ್ತಾಪಿಸಿರುವ ರಿಟ್ ಪೆಟಿಷನ್ ನಂಬರ್ ಹತ್ತು ಇಪ್ಪತ್ತೈದು ಇಪ್ಪತ್ತಾರು ಬಾರ್ ಇಪ್ಪತ್ತ್ಮೂರು ಹಾಗೂ ಹತ್ತು ಜೀರೋ ಏಳು ಹತ್ತು ಬಾರ್ ಇಪ್ಪತ್ತ್ಮೂರುಗಳು ಇಪ್ಪತ್ತೆರಡರ ಉರುಸಿನ ನಿಮಿತ್ತ ನಡೆಸುವ ಸಂಬಂಧ ಸಂಬಂಧಿತ ಮತ್ತು ದರ್ಗಾ ಕಮಿಟಿ ಕೇರ್ಟೇಕರ್ ನೇಮಕದಲ್ಲಿ ಸಂಬಂಧಿತ ಪ್ರಕರಣಗಳು. ಆದರೆ ದರ್ಗಾ ಆಡಳಿತ ಮಂಡಳಿಯನ್ನು ಮತ್ತು ಅದರ ಅಧಿಕಾರ ಅವಧಿಯನ್ನು ವಿಸ್ತರಿಸಲಾಗಿಲ್ಲ ಈ ಎಂಬುದನ್ನು ಸ್ಪಷ್ಟವಾಗಿದೆ. ಇದನ್ನು ಸಾರ್ವಜನಿಕರು ಅರ್ಥ ಮಾಡಿಕೊಳ್ಳಬೇಕು. ಮಾಜಿ ಅಧ್ಯಕ್ಷ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಕರ್ನಾಟಕ ವಕ್ಫ್ ಮಂಡಳಿಯಾಗಲಿ ನ್ಯಾಯಾಲಯದಿಂದಾಗಲಿ ಯಾವುದೇ ಆದೇಶ ಮುಂದುವರಿಸಿರುವ ಬಗ್ಗೆ ಪ್ರಸ್ತಾಪ ಇಲ್ಲ. ಯಾಕಂದ್ರೆ ಅವರೇ ಅಧ್ಯಕ್ಷರು ಅಂತ ಯಾವುದು ಕೋರ್ಟ್ನಿಂದೂ ಆಗಿಲ್ಲ, ವಕ್ಫ್ ಮಂಡಳಿಯಿಂದೂ ಆಗಿಲ್ಲ. ಹೀಗಾಗಿ ಬಾಡಿಗೆದಾರರು ಮತ್ತು ದರ್ಗಾದ ಭಕ್ತಾದಿಗಳು ಗೊಂದಲಕ್ಕೆ ಈಡಾಗಿದ್ದಾರೆ. ದರ್ಗಾದ ಆಸ್ತಿಯಲ್ಲಿ ಬಾಡಿಗೆ ಪಡೆದಿರುವ ಎಲ್ಲರೂ ಕರ್ನಾಟಕ ವಕ್ಫ್ ಮಂಡಳಿಯ ಅಧಿಸೂಚಿತ ಆಸ್ತಿಯ ಬಾಡಿಗೆದಾರರಾಗಿರುವುದರಿಂದ ವಕ್ಫ್ ಮಂಡಳಿ ಪುನಃ ಹೊಸ ಆಡಳಿತ ಮಂಡಳಿ ನೇಮಕ ಮಾಡುವ ಆದೇಶದವರೆಗೆ ಆದೇಶದವರೆಗೆ ಆಸ್ತಿಯ ಬಾಡಿಗೆದಾರರಿಂದ ವಕ್ಫ್ ಮಂಡಳಿ ಪುನಃ ಹೊಸ ಆಡಳಿತ ಮಂಡಳಿ ನೇಮಕ ಆದೇಶ ನೀಡುವವರೆಗೆ ಬಾಡಿಗೆಯನ್ನು ಮತ್ತು ಭಕ್ತಾದಿಗಳು ನೀಡುವ ಕಾಣಿಕೆ ವಗೈರೆಯನ್ನು ದರ್ಗಾದ ಬ್ಯಾಂಕ್ ಖಾತೆಗೆ ಆರ್ ಟಿ ಜಿ ಎಸ್ ಮೂಲಕ ಅಥವಾ ನೇರವಾಗಿ ಬ್ಯಾಂಕಿಗೆ ಭೇಟಿ ನೀಡಿ ಖಾತೆಗೆ ಹಣ ಭರಿಸಲು ನಾನು ಹೇಳುತ್ತೇನೆ. ಅಲ್ಲದೆ ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಅದು ಒಂದು ಸೌಹಾರ್ದ ಒಂದು ಇದು, ಅದು ದರ್ಗಾ. ಅಲ್ಲಿ ಆ ದರ್ಗಾದ ಆವರಣದಲ್ಲಿ ದಿನನಿತ್ಯ ಕಾಯಿಪಲ್ಯ ಮಾರುಕಟ್ಟೆ ನಡೀತಿದೆ. ಯಾರೋ ಏನೋ ಹಗಲು ದರೋಡೆಗೆ ಬಂದು ಬಂದಂಥ ರೈತರಿಂದ ವಸೂಲಿ ಮಾಡ್ತಾ ಇದ್ದಾರೆ. ಆ ರೈತರು ತಮ್ಮ ಕಷ್ಟಪಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಬರುವಂಥ ಕಾಯಿಪಲ್ಯಗಳನ್ನು ಮಾರಾಟ ಮಾಡೋಕ್ಕೆ ಬರ್ತಿದ್ದಾರೆ. ಅವರಿಂದ ಹಣ ದೋಚೋ ಕೆಲಸ ನಡೆಯುತ್ತೆ. ಹೀಗಾಗಿ ಇಳಕಲ್ ತಾಲೂಕು ಬರಗಾಲ ಆಗಿರೋದ್ರಿಂದ ಯಾವುದೇ ರೈತರು ಮಾರಾಟ ಮಾಡುವ, ತರಕಾರಿ ಮಾಡುವ ರೈತರು ಯಾವುದೇ ರೀತಿ ಹಣ ಕೊಡಬಾರ್ದು ಅಂತ ನಾನು ಸ್ಪಷ್ಟನೆ ಮಾಡುತ್ತೇನೆ. ಬರಗಾಲದ ಅವಧಿ ಮುಗಿಯುವವರೆಗೆ ಯಾವುದೇ ರೈತರು ಐದು ಪೈಸೆನೂ ಯಾರಿಗೂ ಕೊಡಬಾರ್ದು. ಇದು ಬರಗಾಲದ ಒಂದು ತಾಲೂಕಾಗಿರೋದ್ರಿಂದ ನಾನು ಮುಂದುವರಿದು ಈ ಮಾತನ್ನು ನಾನು ಹೇಳಲು ಇಷ್ಟಪಡುತ್ತೇನೆ.